ಗುಡ್ ಮಾರ್ನಿಂಗ್ ಎಲ್ಲರಿಗೂ Asha's Plants and Flowers YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ಕ್ವಿಕ್ ವಿಡಿಯೋನಲ್ಲಿ ನನ್ನ ಮಾರ್ನಿಂಗ್ ರೂಟೀನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ರೂಟೀನ್ ಅಂತಂದರೆ ಗಾರ್ಡನ್ನಲ್ಲಿ ನಾನು ಬೆಳಗ್ಗೆ ಎದ್ದ ತಕ್ಷಣ ನನ್ನ ದಿನನಿತ್ಯದ ಕೆಲಸಗಳನ್ನು ಮುಗಿಸಿ ಒಂದು ಮುಗಿಸಿದ ನಂತರ ಒಂದು ಎಂಟರಿಂದ ಒಂಬತ್ತು ಗಂಟೆಯ ನಂತರ ನಾನು ಏನೇನು ವರ್ಕ್ ಮಾಡ್ತೀನಿ ಅನ್ನೋದನ್ನು ಒಂದು ಅಪ್ಡೇಟನ್ನು ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಯಾಕಂತಂದರೆ ತುಂಬ ಇಂಟ್ರೆಸ್ಟಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಮಾರ್ನಿಂಗ್ ಎದ್ದ ತಕ್ಷಣ ಒಂದು ಎಂಟರಿಂದ ಒಂಬತ್ತು ಗಂಟೆಯ ಒಳಗಡೆ ಸ್ವಲ್ಪ ನನ್ನ ಮನೆಯಲ್ಲಿರುವಂಥ ಚಿಕ್ಕ ಪುಟ್ಟ ಕೆಲಸ ಮುಗಿಸ್ಕೊಂಡು ನಾನು ಫಸ್ಟ್ ಹೋಗೋದೇ ನನ್ನ ಟೆರೆಸ್ ಗಾರ್ಡನ್ನಲ್ಲಿ. ಟೆರೆಸ್ ಗಾರ್ಡನ್ನಲ್ಲಿ ಹೋದ ನಂತರ ನಾನು ಮೊದಲು ಏನು ಮಾಡ್ತೀನಿ ಅಂತಂದರೆ, ಇದೇನು ನೀರು ಯಾಕೆ ಹಾಕ್ತೀನಿ ಅಂತ ನಾನು ಮುಂದೆ ಹೇಳ್ತೀನಿ. ಬಂದ ತಕ್ಷಣ ಎಲ್ಲಿ ಫಸ್ಟ್ ನಾನು ಒಂದು ಐದು ನಿಮಿಷ ಗಿಡಗಳನ್ನು ಚೆನ್ನಾಗಿ ಅಬ್ಸರ್ವ್ ಮಾಡ್ತೀನಿ. ಕಣ್ಣುಗಳಿಗೂ ಒಂದು ಸ್ವಲ್ಪ ರಿಲ್ಯಾಕ್ಸ್ ಸಿಗುತ್ತೆ. ಈ ಓಡಾಟ ಭರಿತ ಜೀವನ, ಲೈಫ್ ಸ್ಟೈಲ್ ಆಗಿರ್ಬೋದು, ಇನ್ನು ಮೊಬೈಲ್, ಟಿ ವಿ ಸ್ಕ್ರೀನ್ ಇದೆಲ್ಲ ನೋಡಿ ಕಣ್ಣುಗಳು ಸುಸ್ತಾಗಿರುತ್ತೆ. ಸೊ ಒಂದು ಐದು ನಿಮಿಷ ನಾನು ಗಿಡಗಳ ಹಸಿರನ್ನು, ಹೂಗಳನ್ನು, ಪ್ರಕೃತಿಯನ್ನು ಒಂದು ಐದು ನಿಮಿಷ ಎಂಜಾಯ್ ಮಾಡ್ತೀನಿ. ಅದಾದ ನಂತರ ಯಾವ್ಯಾವ ಹೂ ಅರಳಿದೆ, ಯಾವುದು ಡೆಡ್ ಶೂಟ್ ಇದೆ, ಯಾವುದು ಡೆಡ್ ಫ್ಲವರ್ಸ್ ಇದೆ ಅದನ್ನೆಲ್ಲ ನೋಡಿ ತೆಗೆದಾಕ್ಬಿಡ್ತೀನಿ. ಇದರಿಂದ ಗಿಡಗಳ ಒಂದು ಎನರ್ಜಿ ವೇಸ್ಟ್ ಆಗಲ್ಲ. ಅದಾದ ನಂತರ ಎಲೆಗಳ ಮೇಲೆ ನಾನು ಏನು ಮಾಡ್ತೀನಿ, ಈ ವ ಕೆಲಸವನ್ನು ನೀವು ಮುಖ್ಯವಾಗಿ ಮಾಡಲೇಬೇಕು. ನೋಡಿ, ಗಿಡಗಳು ನಿಮಗೆ ತುಂಬ ಶೈನಿಯಾಗಿ ಕಾಣಿಸ್ತಾ ಇರ್ಬೋದು. ಇದಕ್ಕೇನು ರೀಸನ್ ಅಂತಂದರೆ, ರಾತ್ರಿಯೆಲ್ಲ ಏನಾಗಿರುತ್ತೆ ಅಂತಂದರೆ ಮಂಜು ಬಿದ್ದಿರುತ್ತೆ. ಇವಾಗ ಚಳಿ ಇರೋದ್ರಿಂದ ಗಿಡಗಳ ಮೇಲೆಲ್ಲ ತುಂಬ ಮಂಜು ಬಿದ್ದಿರೋದ್ರಿಂದ ಅದನ್ನು ನಾವು ಮೊದಲು ಎದ್ದ ನಂತರ ಹತ್ತು ಗಂಟೆಯ ಒಳಗಡೆ ಚೆನ್ನಾಗಿ ನಾರ್ಮಲ್ ಪ್ಲೇನ್ ನೀರಿನಿಂದ ಕ್ಲೀನ್ ಮಾಡಬೇಕು, ಸ್ಪ್ರೇ ಮಾಡೋ ಮುಖಾಂತರ. ಇಲ್ಲ ಅಂತಂದರೆ ಅದೇನಾಗುತ್ತೆ ಅಂತಂದರೆ ಮುಂದೆ ಆ ಮಂಜು ಬಿದ್ದಿರೋದು ಅಲ್ಲೇ ಉಳ್ಕೊಂಡ್ಬಿಟ್ಟು ಫಂಗಸ್ ಬರುತ್ತೆ, ಕೀಟಗಳು ಬಂದು ಆ ಎಲೆಗಳ ಮೇಲೆ ಹಿಂಬದಿಯಲ್ಲಿ ಎಲ್ಲ ಕೂತ್ಕೊಂಡು ಗಿಡಗಳನ್ನು ತುಂಬ ಹಾಳು ಮಾಡುತ್ತೆ. ಸೊ ಈ ಕೆಲಸವನ್ನು ನೀವು ತಪ್ಪದೇ ಮಾಡಿ. ನಾನು ಕೂಡ ಬೆಳಗ್ಗೆ ಎದ್ದ ತಕ್ಷಣ ನಾರ್ಮಲ್ ನೀರಿನಿಂದ ಚೆನ್ನಾಗಿ ಗಿಡಗಳ ಮೇಲೆ ಸ್ಪ್ರೇ ಮಾಡಿದ ನಂತರ ಆಮೇಲೆ ಒನ್ ಅವರ್ ಬಿಟ್ಟು ಬಂದುಬಿಟ್ಟು ಏನು ಮಾಡ್ತೀನಿ ಅಂತಂದರೆ, ಪೂಜೆಗೆ ಬಂದಿರುವಂಥ ಅರಳಿರುವಂಥ ಹೂಗಳನ್ನೆಲ್ಲ ಈ ರೀತಿ ಕಟ್ ಮಾಡಿ ತಗೊಳ್ತೀನಿ. ಇದನ್ನು ನೀವು ಮಾಡಲೇಬೇಕು. ಪೂಜೆಗಲ್ಲದೆ ಇದ್ದರೂ ನೀವು ಯಾವುದಕ್ಕಾದರೂ ಯೂಸ್ ಮಾಡ್ಕೊಳ್ಳಿ, ಆದರೆ ಹೂಗಳನ್ನು ಮಾತ್ರ ಡೈಲಿ ತೆಗಿತಾ ಇರಿ. ಇದರಿಂದ ಗಿಡಗಳಲ್ಲಿ ಏನಾಗುತ್ತೆ ಅಂತಂದರೆ ಮತ್ತೆ ಮತ್ತೆ ಹೂಗಳು ಬರೋದಕ್ಕೆ ಇದು ಒಂದು ರೀತಿ ಹೆಲ್ಪ್ ಆಗುತ್ತೆ. ನೋಡಿ, ಡೈಲಿ ನನ್ನ ಗಿಡದಲ್ಲಿ ಇಷ್ಟೊಂದು ಹೂಗಳು ಖಂಡಿತ ಸಿಕ್ಕೇ ಸಿಗತ್ತೆ. ನೋಡಿದ್ರಲ್ಲ ಎಷ್ಟು ಖುಷಿ ಅನಿಸುತ್ತೆ ಇಷ್ಟೊಂದು ಹೂಗಳನ್ನು ಡೈಲಿ ಹಾರ್ವೆಸ್ಟ್ ಮಾಡೋದಕ್ಕೆ. ಇದಾದ ನಂತರ ನಾನೇನು ಮಾಡ್ತೀನಿ, ಗಿಡಗಳ ಮೇಲೆ ಏನಾದರೂ ಕೀಟಗಳಿದೆಯಾ, ಏನಾದರೂ ಇನ್ಸೆಕ್ಟ್ಸ್ ಇದೆಯಾ, ಅದನ್ನು ಸಾಧ್ಯವಾದಷ್ಟು ಯಾವುದಾದ್ರೂ ಒಂದು ಟೂಲ್ನಿಂದ ಅಥವಾ ಒಂದು ಯಾವುದಾದ್ರೂ ಒಣಗಿರುವಂಥ ಕಡ್ಡಿಯನ್ನು ತೊಗೊಂಡು ಏನಾದರೂ ಮಿಲಿ ಬಗ್ಸ್ ಇರ್ಬೋದು, ಏನಾದರೂ ಇದ್ದರೆ ಒಂದೇ ಎರಡು ಇದ್ದರೆ ಹಾಗೆ ತೆಗೆದು ಅವುಗಳನ್ನು ಎಸೆದು ಬಿಡ್ತೀನಿ ಅಥವಾ ಏನಾದರೂ ರಿಮೂವ್ ಮಾಡಿಬಿಡ್ತೀನಿ. ಅದಾದ ನಂತರ ಗಿಡಗಳಲ್ಲಿ ನೀರಿದೆಯಾ ಇಲ್ವಾ, ಸ್ವಲ್ಪ ಗಿಡಗಳನ್ನು ಅಗಿದು ಅಂತಂದರೆ ಯಾವುದೋ ಟೂಲ್ನಿಂದ ಗಿಡಗಳ ಮಣ್ಣನ್ನು ಸ್ವಲ್ಪ ಸಡಿಲ ಮಾಡಿ ನೋಡ್ಕೊಳ್ತೀನಿ. ಮಣ್ಣಿದ್ ಮಣ್ಣಿನಲ್ಲಿ ಮಾಯಿಶ್ಚರ್ ಇದ್ದರೆ ನೀರನ್ನು ಹಾಕಲ್ಲ. ಕಂಪ್ಲೀಟಾಗಿ ಸ್ವಲ್ಪ ಮಣ್ಣನ್ನು ಹಿಡಿದು ನೋಡಿದ ನಂತರ ನಮಗೆ ಅನುಭವ ಆಗುತ್ತೆ ನೀರಿದೆಯೋ ಇಲ್ವೋ. ನೋಡಿದ ನಂತರ ನಾನು ಅದರಲ್ಲಿ ಸ್ವಲ್ಪ ಡ್ರೈ ಅನಿಸಿದ್ದೆ ನಾನು ಏನು ಮಾಡ್ತೀನಿ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಅದರ ಕಂಡೀಷನನ್ನು ನೋಡಿ ಚೆಕ್ ಮಾಡಿ ಗಿಡಗಳಲ್ಲಿ ಏನಾದರೂ ಕಸ ಇದೆಯಾ, ಕಡ್ಡಿ ಇದೆಯಾ, ಅಥವಾ ಏನಾದರೂ ಎಲೆಗಳು ಹಳದಿಯಾಗಿ ಉದುರೋಗಿದೆಯಾ ಅದನ್ನೆಲ್ಲ ರಿಮೂವ್ ಮಾಡಿ ಸಾಧ್ಯವಾದಷ್ಟು ಪಾಟನ್ನು ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ನೋಡ್ಕೊಳ್ತೀನಿ. ಯಾಕಂತಂದರೆ ಇದರಿಂದ ಗಿಡಗಳಲ್ಲಿ ನಾವು ನ್ಯಾಚುರಲ್ ಆಗಿ ಯಾವುದೇ ರೀತಿಯ ಇನ್ಸೆಕ್ಟಿಸೈಡ್, ಪೆಸ್ಟಿಸೈಡ್ಸ್ ಯೂಸ್ ಮಾಡ್ದೇ ಗಿಡಗಳನ್ನು ಆರೋಗ್ಯವಾಗಿ ಇಟ್ಕೊಳ್ಬೋದು. ಈ ಹಳದಿಯಾಗಿರೋ ಎಲೆಗಳು ನೋಡ್ತಾ ಇರ್ಬೋದು, ಜೆರೇನಿಯಂ ಗಿಡದಲ್ಲಿ ಒಂದು ಎಲೆ ಒಣಗಿದೆ. ಈ ರೀತಿ ಇರುವಂಥ ಗಿಡ ಎಲೆಗಳನ್ನು ನಾವು ರಿಮೂವ್ ಮಾಡಿ ತೆಗೆಯೋದ್ರಿಂದ ಗಿಡಗಳಷ್ಟು ಇನ್ನಷ್ಟು ಹೆಲ್ದಿಯಾಗಿ ಕಾಣಿಸುತ್ತೆ, ಆರೋಗ್ಯಕರವಾಗಿ ಕಾಣಿಸುತ್ತೆ. ಅಷ್ಟೇ ಅಲ್ಲ, ಗಿಡಗಳಲ್ಲಿ ಯಾವುದೇ ರೀತಿ ತೊಂದರೆಗಳು ಕೂಡ ಕಂಡುಬರಲ್ಲ. ಸೊ ಫೈನಲ್ ಆಗಿ ನಾನು ವಾರಕ್ಕೊಂದು ಸರ್ತಿನಾದರೂ ಏನು ಮಾಡ್ತೀನಿ, ಈ ಒಂದು ನೀರನ್ನು ಗಿಡಗಳ ಮಣ್ಣಿನಲ್ಲೂ ಹಾಕ್ತೀನಿ, ಎಲೆಗಳ ಮೇಲೂ ಸ್ಪ್ರೇ ಮಾಡ್ತೀನಿ. ಇದೇನು ಅಂತಂದರೆ ಅರಿಶಿಣದ ನೀರು. ಒಂದು ದೊಡ್ಡ ಬಕೆಟ್ನಲ್ಲಿ ಒಂದು ಹತ್ತು ಲೀಟರ್ ಹದಿನೈದು ಲೀಟರ್ ನೀರನ್ನು ತೊಗೊಂಡ್ಬಿಟ್ಟು ಅದರಲ್ಲಿ ಒಂದು ಎರಡು ಮೂರು ಚಮಚದಷ್ಟು ನಾನು ಅರಿಶಿಣದ ಪುಡಿಯನ್ನು ಹಾಕಿ ಏನು ಮಾಡ್ತೀನಿ, ಡ್ರೈ ಆಗಿರುವಂಥ ಮಣ್ಣು ಏನು ಡ್ರೈ ಆಗಿರುತ್ತಲ್ಲ ಪಾಟಲ್ಲಿ, ಆ ಕೆಲವೊಂದು ಗಿಡಗಳಿಗೆ ಈ ಒಂದು ನೀರನ್ನು ಹಾಕ್ತೀನಿ. ಇದರಿಂದ ನಾವು ಏನು ಮಾಡ್ಬೋದು, ಮಣ್ಣಿನಲ್ಲಿ ಏನಾದರೂ ಫಂಗಸ್ ಇದ್ದರೆ ಅದನ್ನು ಕೂಡ ತಡೆಗಟ್ಬೋದು. ಗಿಡಗಳ ಮೇಲೆ ಸ್ಪ್ರೇ ಮಾಡೋದ್ರಿಂದ ಗಿಡಗಳು ಇನ್ನಷ್ಟು ಆರೋಗ್ಯವಾಗಿ, ಎಲೆಗಳು ಲಶ್ ಗ್ರೀನಾಗಿ ಬೆಳೆಯೋದಕ್ಕೆ ಇದು ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ಗಿಡಗಳ ಎಲೆಗಳ ಮೇಲೆ ಏನಾದರೂ ಫಂಗಸ್ ಇದ್ದರೆ ಇದರಿಂದ ನಾರ್ಮಲ್ಲಾಗಿ ಕಡಿಮೆ ಒಂದು ಎಫರ್ಟ್ನಲ್ಲಿ ನಾವು ಗಿಡಗಳನ್ನು ಹೆಲ್ದಿ ಮಾಡ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಸೊ ಈ ಅರಿಶಿಣದ ನೀರನ್ನು ನಾವು ಮಣ್ಣಿನಲ್ಲೂ ಕೊಡ್ಬೋದು, ಗಿಡದ ಮೇಲೂ ಕೂಡ ಸ್ಪ್ರೇ ಮಾಡ್ಬೋದು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ನನ್ನ ದಿನಚರಿ ಯಾವ ರೀತಿ ಗಾರ್ಡನ್ನಲ್ಲಿ. ನೀವು ಕೂಡ ಈ ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡಿದ್ರೆ ನಿಮ್ಮ ಗಾರ್ಡನ್ ಗಾರ್ಡನ್ ಕೂಡ ತುಂಬ ಹೆಲ್ದಿಯಾಗಿ, ತುಂಬ ಸುಂದರವಾಗಿ ಕಾಣಿಸುತ್ತೆ. ಅಷ್ಟೇ ಅಲ್ಲ, ಗಿಡಗಳಲ್ಲಿ ಬಂದಿರುವಂಥ ಹೂಗಳನ್ನು, ಈ ಒಂದು ಗಾರ್ಡನ್ನಲ್ಲಿ ಒಂದು ನೋಟವನ್ನು ನೀವು ಕೂಡ ದಿನ ಒಂದು ಹತ್ತು ನಿಮಿಷನಾದರೂ ಶಾಂತವಾಗಿ ಕೂತ್ಕೊಂಡು ನೋಡಿ, ಅಬ್ಸರ್ವ್ ಮಾಡಿ, ನಿಮಗೂ ಕೂಡ ತುಂಬ ಖುಷಿ ಅನಿಸುತ್ತೆ. ಸೊ ಇಷ್ಟೇ ನಂದು ಏನಂತಂದರೆ ಮಾರ್ನಿಂಗ್ ರೂಟೀನ್ ಇಷ್ಟು ನಂದಿರೋದು ಗಾರ್ಡನ್ನಲ್ಲಿ. ಇದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕನ್ನಿಸ್ತು. ಸೊ ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇಲ್ಲಿವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಚಾನಲ್ಗೆ ಹೊಸವರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲ, ನಿಮಗೆ ಸ್ವಲ್ಪನಾದರೂ ವಿಡಿಯೋ ಇಷ್ಟ ಅನಿಸಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ನಲ್ಲಿ ತಿಳಿಸಿ ವಿಡಿಯೋ ಹೇಗೆ ಅನಿಸ್ತು ಅಂತ. Thanks for watching. Bye. Happy gardening. Take care.